ಸರ್ ಇದಕ್ಕೆ ಪರಿಹಾರ ವಿಚಾರ ಸರ್ ನಿಮ್ಗೆ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಆ ಜಲಾಶಯಗಳನ್ನ ಕಟ್ಟುವಂತ ಕೆಲಸ ಆಯಿತು ಅವತ್ತು ಸುಮಾರು ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ಸಬರ್ಜ್ ಆಗಿತ್ತು ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅರಣ್ಯದಲ್ಲಿ ಪ್ರಾಣಿಗಳಂತೆ ನಮ್ಮ ನಮ್ಮ ರೈತರನ್ನ ಕರ್ಕೊಂಡು ಹೋಗಿ ಬಿಟ್ಟು ಅಲ್ಲಿ ಅವರಿಗೆ ವ್ಯವಸಾಯಗಳನ್ನ ಬೇಸಾಯ ಮಾಡುವಂತ ಅವಕಾಶ ಕೊಟ್ಟಿತ್ತು ಅಂದ್ರೆ ಸಮಸ್ಯೆ ಏನಾಗಿದೆ ಅಂದ್ರೆ ಅವತ್ತಿಂದ ಈಗಿನ ಕೂಡ ಅವರಿಗೆ ಪಟ್ಟ ಅಂತ ಏನ್ ಹೇಳ್ತಾರೆ ರೈಟ್ಸ್ ಅಂತ ಏನ್ ಹೇಳ್ತಾರೆ ಅದನ್ನು ಕೊಡುವಂತಹ ಪ್ರಯತ್ನ ಮತ್ತೆ ಇದನ್ನು ತಪ್ಪೇನಾಗಿದೆ ಅಂದ್ರೆ ಇಷ್ಟು ವರ್ಷದಿಂದ ಬರ್ತಿರೋ ರೈತರಿಗೆ ಸಂಬಂಧಪಟ್ಟ ಸಬ್ಸಿಡಿ ಇರಬಹುದು ಕೇಂದ್ರ ಸರ್ಕಾರದ ಯೋಜನೆಗಳಿರ್ಬೋದು ರಾಜ್ಯ ಸರ್ಕಾರದ ಯೋಜನೆಗಳಿರ್ಬೋದು ಆದ್ರೂ ಕೂಡ ನಮ್ಮ ರೈತರಿಗೆ ಈ ಭಾಗದ ರೈತರಿಗೆ ನಾಳೆ ಇನ್ಶೂರೆನ್ಸ್ ಕ್ರಾಪ್ ಏನಾದ್ರೂ ಬೆಳೆ ಹಾಳಾದ್ರೆ ಇನ್ಶೂರೆನ್ಸ್ ಸಿಗ್ತಾ ಇಲ್ಲ ಅವ್ರಿಗೆ ಯಾರಿಗೂ ಕೂಡ ಈ ಈ ಒಂದು ಎರಡ್ ಮೂರು ಸಾವಿರ ಕುಟುಂಬ ಕಣ್ಣೀರು ಕೈಗೊಳ್ಳುತ್ತೆ ಇನ್ನೊಂದು ಅವತ್ತು ಶರಾವತಿ ಮುಳುಗಡೆ ಇವತ್ತೇನು ಆ ಏರಿಯಾ ಇದೆ ಡಬಲ್ ಆಗಿದೆ ಒಂಬತ್ತು ಸಾವಿರ ಸುಮಾರು ಇನ್ನೂ ಇಪ್ಪತ್ತು ಸಾವಿರ ಹೆಚ್ಚಾಗಿದೆ ಇವತ್ತು ಅವತ್ತು ಒಬ್ಬೊಬ್ಬ ರೈತ ಆಯ್ತಾ ಇವತ್ತು ಕುಟುಂಬ ಬೆಳೆದಿದೆ ಆ ಕುಟುಂಬ ಇವತ್ತು ಇನ್ನು ಹೆಚ್ಚು ಭಾಗವನ್ನ ಇವತ್ತು ಕೃಷಿಯನ್ನ ಮಾಡ್ಕೊಂಡು ಬಂದು ಈ ದೇಶಕ್ಕೆ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅದೇ ಮೊದಲನೇ ಹಂತದಲ್ಲಿ ಇದೊಂದು ನ್ಯಾಯ ಸಿಕ್ಕರೆ ನೆಕ್ಸ್ಟ್ ಮುಂದಿನ ಒಂದು ಹಂತಕ್ಕೂ ಕೂಡ ಪ್ರಯತ್ನಗಳು ನಮ್ಮ ಕಡೆಯಿಂದ ಏನೇನು ಪ್ರಯತ್ನ ಆಗಬೇಕು ಅದಕ್ಕಲ್ಲೂ ಕೂಡ ರಾಜ್ಯ ಸರ್ಕಾರದ ಗಮನ ಕೇಂದ್ರ ಸರ್ಕಾರದ ತರಕ್ಕೆ ಏನ್ ಬೇಕು ಅದಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ